Sir ಹೌದು ಸರ್.
sir, ಇವತ್ತು ಮ್ಯಾಚ್ ನಡೀತಾ ಇದೆ ಅಲ್ವಾ? ರಿಟೈರ್ಮೆಂಟ್ ಆದಮೇಲೆ ನಡೀತಾ ಇರೋಂಥ ಮ್ಯಾಚು, ಸೊ ಇದೆಲ್ಲ ಆದಮೇಲೆ ನಡೀತಾ ಇರೋಂಥ ಮ್ಯಾಚ್, ಏನನ್ಸುತ್ತೆ?
ದುಃಖ ಇದೆ ಸರ್, ಅವರು ಇಷ್ಟು ಬೇಗ ಟೆಸ್ಟಿಂದ ರಿಟೈರ್ಮೆಂಟ್ ತೊಗೊಂಡಿದ್ದಕ್ಕೆ ತುಂಬಾ ದುಃಖ ಇದೆ. Because ನಾವೆಲ್ಲ ಅವರು ಸಚಿನ್ ರೆಕಾರ್ಡ್ ಬ್ರೇಕ್ ಮಾಡ್ತಾರೆ ಹಂಡ್ರೆಡ್ ಸೆಂಚುರೀಸ್ದು ಅಂದ್ಕೊಂಡಿದ್ವಿ. ಬಟ್ ಸ್ಟಿಲ್ ಮನಸ್ಸು ಹೆಂಗೆ ಅಂತಂದರೆ ಓ ಡಿ I ಎಲ್ಲ ಆದರೂ ಅವರು ಇನ್ನೂ ಮಿಕ್ಕಿರೋ ಸೆಂಚುರೀಸ್ ಮಾಡ್ತಾರೆ ಅಂತ. ಸೊ ಅದಕ್ಕೆ ಇವತ್ತು after long gap I P L start ಆಗಿದ್ದರಿಂದ ಎಲ್ಲ ಅಭಿಮಾನಿಗಳು ಸೇರ್ಕೊಂಡಿದ್ದೀವಿ ಇಲ್ಲಿ ಅವ್ರನ್ನ ನೋಡೋಕ್ಕೆ, ಅವ್ರನ್ನ ಗ್ರೀಟ್ ಮಾಡೋಕ್ಕೆ, ಅವ್ರಿಗೆ ತಿಳ್ಸೋಕ್ಕೆ ನಮ್ಗೆ ಎಷ್ಟು ದುಃಖ ಆಗಿದೆ, ಅವ್ರಂದರೆ ನಮ್ಗೆ ಎಷ್ಟು ಇಷ್ಟ ಅಂತ. ಅದಕ್ಕಾಗಿ ಚೆನ್ನಾಗಿ ಆಡ್ತಾರೆ ಸರ್ ಇವತ್ತು ಆರ್ ಸಿ ಬಿ ಅವರು, ಹಂಗೆ ಗೆಲ್ತಾರೆ ಇವತ್ತು. ಇವತ್ತು ಗೆದ್ದರೆ ನಾವು ಕ್ವಾಲಿಫೈ ಆಗ್ತೀವಿ. ಅದೇ ಸುರಭಿ ಅಂತ.
ತಮ್ಮ ಹೆಸರು? ಎಕ್ಸ್ಪೆಕ್ಟೇಷನು ಹೇಳಿ.
ಫಸ್ಟು ಮಳೆ ಬರಬಾರ್ದು, ಸೆಕೆಂಡು ಆರ್ ಸಿ ಬಿ ಗೆಲ್ಲಬೇಕು. ಆ್ಯಂಡ್ ಇವತ್ತು ವಿರಾಟ್ ಅವ್ರಿಗೆ ಟ್ರಿಬ್ಯೂಟ್ ಇದೆ, ಸೊ ಅದು ಸಕ್ಸಸ್ಫುಲ್ ಆಗಬೇಕು. ಇಷ್ಟೇ ಮೂರೇ wish. R C B cup ಕೂಡ ಗೆಲ್ಲಬೇಕು. ಸೊ ಇದೆ.
ಒಳ್ಳೆ ಫ್ಲೋ ಫ್ಲೋಲೇ ಹೋಗ್ತಾ ಇದೆ ಮ್ಯಾಚು. ಆರ್
ಸರ್, ನನ್ನ ರೆಸಿಗ್ನೇಷನ್.
ರೆಸಿಗ್ನೇಷನ್ ಯಾಕೆ?
ಸರ್, ನಾನೇ ಜಾಬ್ಸ್ನ ಕ್ರಿಯೇಟ್ ಮಾಡಿ ಬಾಸ್ ಆಗಬೇಕು ಅಂತಿದ್ದೀನಿ.
ಹೇಗೆ?
Boss Wallah.
Boss Wallah. Be the boss.
C B match ಎಲ್ಲ ಗೆದ್ದ, ಅದು ಮತ್ತೆ ವಾರದಿಂದ ಸ್ಟಾಪ್ ಆಗಿತ್ತು, ಮತ್ತೆ ರೀಸ್ಟಾರ್ಟ್ ಆಗ್ತಾ ಇದೆ.
ಹೌದು, ತುಂಬ ಖುಷಿ ಆಯಿತು. Because war ವಾರಿಂದ ನಿಂತಾಗ ಅಂದ್ಕೊಂಡಿದ್ದೇನೆಂದರೆ ಈ ಸಲ ಗೆಲ್ಲೋ ಚಾನ್ಸಸ್ ಇದೆ ನಮಗೆ, ಬಟ್ ಎಲ್ಲಿ ನಿಂತೋಗತ್ತೆ ಅಂತ ಒಂದು ಇದಿತ್ತು. ಬಟ್ ಮತ್ತೆ ಇವತ್ತು ರೀಸ್ಟಾರ್ಟ್ ಆಗ್ತಾ ಇದೆ. ಸೊ ತುಂಬ ಖುಷಿ ಇದೆ ಆ್ಯಂಡ್ ತುಂಬ ಹೋಪ್ಸ್ ಇದೆ ಇವತ್ತು ಗೆಲ್ತಾರೆ ಆ್ಯಂಡ್ ಈ ಸೀಸನ್ ಗೆಲ್ತಾರೆ ಅಂತ. ಈ ಸಲ ಕಪ್ ನಮ್ಮದೇ.
ನಿಮ್ಮ ಹೆಸರು? ತುಂಬ ಎಕ್ಸ್ಪೆಕ್ಟೇಷನ್ ಇದೆ, ಒಳ್ಳೆ ಫ್ಲೋನಲ್ಲಿ ಹೋಗ್ತಾ ಇದೆ. ಸೊ ಏನು ಅನ್ಸುತ್ತೆ?
ಪಕ್ಕ ಆರ್ ಸಿ ಬಿ ಗೆಲ್ತಾರೆ ಇವತ್ತು. ನಾನು ಟಿಕೆಟ್ ತೊಗೊಳಕ್ಕೆ ಕಾಯ್ತಿದ್ದೀನಿ ಇನ್ನು ಈಗ. ಸೊ ಜೈ ಆರ್ ಸಿ ಬಿ ಅಷ್ಟೇ.
ಟಿಕೆಟ್ ಕನ್ಫರ್ಮ್ ಆಗಿದೆಯಾ?
ತಗೋಬೇಕು.
ಇಲ್ಲ, ನೋಡ್ತಾ ಇದ್ದೀವಿ. ಅದು ಸಿಗ್ ಸಿಗುತ್ತೆ ಅನ್ನೋ ಕಾನ್ಫಿಡೆನ್ಸ್ ಇದೆ, ಯಾಕಂದ್ರೆ ತುಂಬ ಜನ ವೆಯ್ಟ್ ಮಾಡ್ತಾರೆ.
ಹಾಂ, ಕಾನ್ಫಿಡೆನ್ಸ್ ಅಂತೂ ಇದೆ, ನೋಡಬೇಕು ಏನಾಗತ್ತೆ ಅಂತ.
ಒಂದು ವಾರ ಆದಾಗ ಮ್ಯಾಚು I P L ನಿಂತೋಗುತ್ತೆ, ಸ್ಟಾಪ್ ಆಗ್ಬಿಡುತ್ತೆ ಅಂತೆಲ್ಲ ಇತ್ತು ಮತ್ತೆ.
ತುಂಬ ಬೇಜಾರಾಗಿತ್ತು ನನಗಂತೂ, because R C B ಸಖತ್ ಒಳ್ಳೆ ಫ್ಲೋನಲ್ಲಿ ಹೋಗ್ತಾ ಇದೆ, ಸಖತ್ತಾಗಿ ಆಡ್ತಿದ್ದಾರೆ ಎಲ್ರೂ.
ಹೌದೌದು.
ಈ ಸತಿ ಲೈಕ್ ಹೊಸ ಜೋಶಲ್ಲಿದ್ದಾರೆ ಎಲ್ರೂ. ಎಲ್ಲ ಪ್ಲೇಯರ್ಸು ತುಂಬ ಚೆನ್ನಾಗಿ ಆಡ್ತಾ ಇದ್ದಾರೆ. ಅಲ್ಟಿಮೇಟ್ಲಿ ಅಟ್ಲೀಸ್ಟ್ ಈ ವರ್ಷ ಏನಾದರೂ ಚೆನ್ನಾಗಿ ಆಗಬೇಕು ಅಷ್ಟೇ.
ಅಂತೂ ರೀಸ್ಟಾರ್ಟ್ ಆಗ್ತಾ ಇದೆ I P L, ಗೆಲ್ಲೋ ಚಾನ್ಸಸ್ ತುಂಬ ಇದೆ I P L.
S, Team ತುಂಬ ಚೆನ್ನಾಗಿದೆ. ಸೊ ಟೀಮ್ ಮೇಲೆ ಬಿಲೀವ್ ಮಾಡಿ ಆ್ಯಂಡ್ ವಿರಾಟ್ ಕೊಹ್ಲಿಗೋಸ್ಕರ.
ನಿಮ್ಮ ಹೆಸರು?
ಚಂದನ.
ಸೊ ಮ್ಯಾಚ್ ಅಲ್ಲ, ಮ್ಯಾಚ್ ನೋಡಕ್ಕೆ ಬಂದಿದ್ದೀರಲ್ವಾ? ಸೊ ಮತ್ತೆ ರೀಸ್ಟಾರ್ಟ್ ಆಗ್ತದೆ I P L, ಅದು ಇವತ್ತು R C B versus K K R.
ಹಾಂ,
So ನಿಮ್ಮ ಎಕ್ಸ್ಪೆಕ್ಟೇಷನ್ ಏನು ಹೇಳಿ?
ಆರ್ ಸಿ ಬಿ ವಿನ್ ಆಗಲಿ ಅಷ್ಟೆ.
ಕೊಹ್ಲಿ ಬೇರೆ ರಿಟೈರ್ಮೆಂಟ್ ಆದಮೇಲೆ ನಡೀತಿರೋ ಫಸ್ಟ್ ಮ್ಯಾಚ್, ಸೊ ಅದ್ರ ಬಗ್ಗೆ
ಏನು ಹೇಳೋದು?
ಅಂದರೆ ಕೊಹ್ಲಿ ರಿಟೈರ್ಮೆಂಟ್ ಆದಮೇಲೆ ನಡೀತಿರೋಂಥ ಮ್ಯಾಚ್ ಟಿ ಟ್ವೆಂಟಿ, ಅದ್ರ ಬಗ್ಗೆ ಏನು ಅನ್ಸುತ್ತೆ?
ಸೊ I P L ಅಲ್ಲಿ ಒಂದು ಕಪ್ ಡಿಸರ್ವ್ ಇದೆ, deserving. So let's hope for the best ಅಷ್ಟೆ.
ವೈಟ್ ಜೆರ್ಸಿ ಹಾಕೊಂಡೆಲ್ಲ ಟ್ರಿಬ್ಯೂಟ್ ಕೊಡೋದಕ್ಕೆಲ್ಲ ತುಂಬ ಪ್ಲಾನಿಂಗ್ಸ್ ಎಲ್ಲ ನಡೀತಾ ಇದೆ. ಸೊ ಅದ್ರ ಬಗ್ಗೆ
ಚೆನ್ನಾಗಿದೆ, ಬ್ಯಾಂಗ್ಳೂರಲ್ಲಿ ನಡೀತಾ ಇರೋದಲ್ಲ, ಸೊ ಯಾ, ಒಳ್ಳೇದು. ಯಾ.
ನಮ್ಮ ಹೆಸರು?